ಎಲ್ಲರಿಗೆ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ ರೀ. ಇವತ್ತು ನೀವು ನೋಡ್ತಾ ಇರ್ಬೋದು ರೀ, ಇಲ್ಲಿ ಒಂದು ಮೀಡಿಯಮ್ ಸೈಜಿಂದು ಒಂದು ನಾಲ್ಕು ಈರುಳ್ಳಿಯನ್ನು ಕಟ್ ಮಾಡ್ಕೊಂಡಿದ್ದೇನೆ ರೀ. ತುಂಬ ತೆಳುವಾಗಿ ನೋಡ್ಬೋದು ರೀ. ಈ ಥರ ನಾವು ಈ ಥರ ತುಂಬ ತೆಳುವಾಗಿ ನಾವು ಒಂದು ಕಾಂದಾ ಬೋಂಡ ಅಂತಾರಲ್ರಿ, ಕಾಂದಾ ಪಕೋಡ ಮಾಡೋಣ ರೀ. ಅಂದರೆ Onion Pakoda ಅಂತ ಏಕಸಂದ್ರೂ ಕರೀತಾರೆ. ಇದನ್ನು ನೋಡ್ಬೋದು ರೀ. ನಮ್ಮದು ಇದು ಸ್ವಲ್ಪನೇ ನಾವು ಈ ಥರನೇ ಸಣ್ಣಕ್ಕೆ ಹೆಚ್ಚಿದೆ ನೋಡ್ರಿ. ಇವಾಗ ನಮ್ಮದೆಲ್ಲವನ್ನು ಇದು ನಾವು ಇದನ್ನು ಸಪ್ರೇಟಾಗಿ ಮಾಡ್ಕೊಂಡಿದ್ದೇವೆ ರೀ. ನಮ್ಮ ಚಾನಲ್ ಯಾರು ಹೊಸದಾಗಿ ಸಬ್ಸ್ಕ್ರೈಬ್ ಮಾಡಿದ್ದೀರಿ, ನಿಮ್ಮೆಲ್ಲರಿಗೂ ಧನ್ಯವಾದಗಳು ರೀ. ಯಾರು ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇದೊಂದು ಸುಲಭವಾದಂಥ ವಿಧಾನದಲ್ಲಿ ನಾವು ಈ ಒಂದು ಕಾಂದಾ ಬೋಂಡ ಅಂದರೆ ಆನಿಯನ್ ಪಕೋಡವನ್ನು ಮಾಡೋಣ ರೀ. ಇವಾಗ ಇದಕ್ಕೇ ನೋಡಿರಿ, ನಾನು ಇಲ್ಲಿ ನಾನು ತೊಗೊಂಡಿದ್ದೆ ನೋಡಿರಿ, ಇಷ್ಟು ಹಿಟ್ಟಿಗೆ ನಾನು ಇಲ್ಲೊಂದು ಎರಡು ಚಮಚದಷ್ಟು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ ರೀ. ಅಂದ್ರೆ ತುಂಬ ಕಡಿಮೆಯಲ್ಲಿ ಮತ್ತು ಚೆನ್ನಾಗಿ ಒಳ್ಳೆ ಟೇಸ್ಟ್ ಆಗಿರುವಂಥದ್ದು ರೀ. ಇವಾಗ ನೋಡ್ಬೋದು, ನಾನಿಲ್ಲಿ ಆಯಿಲ್ ಬಿಸಿ ಮಾಡ್ಕೊಳ್ಳೋಕ್ಕೆ ಇಟ್ಕೊಂಡಿದ್ದೀನಿ ರೀ. ಇದಕ್ಕೇ ನೋಡಿರಿ, ನಾವು ಸ್ವಲ್ಪನೇ ಇಲ್ಲಿ ನಾವು ಇಲ್ಲಿ ನಾನೊಂದು ನಾ ಮೂರು ಹಸಿಮೆಣ್ಸಿನ್ಕಾಯಿ ಉದ್ದಕ್ಕೆ ಹೆಚ್ಚಿದ್ದೀನಿ ರೀ. ಇಲ್ಲಿ ಒಂದು ಕಾಲು ಚಮಚದಷ್ಟು ಉಪ್ಪು, ಕಾಲು ಚಮಚ ಅರಿಶಿನ, ಇಲ್ಲೊಂದು ಚೂರು ನೋಡಿರಿ ಅಡುಗೆ ಸೋಡಾನು ತೊಗೊಂಡಿನಿ, ಸ್ವಲ್ಪ ಜೀರಿಗೆ, ಮತ್ತು ನೋಡ್ಬೋದು ರೀ ಇಲ್ಲಿ ಸ್ವಲ್ಪನೇ ನಾನು ಅಕ್ಕಿ ಹಿಟ್ಟನ್ನು ಇಟ್ಕೊಂಡಿದ್ದೀನಿ ರೀ. ಇವಾಗ ಈ ಅಕ್ಕಿ ಹಿಟ್ಟಿನಲ್ಲೇ ನೋಡಿರಿ ನಾವು ಸ್ವಲ್ಪನೇ ತೆಗೆದು ನೋಡಿರಿ, ನಾವು ಕಡಲೆ ಹಿಟ್ಟು ಎಷ್ಟು ಹಾಕಿದ್ದೆವು ಅಷ್ಟೇ ನಾವು ಅಕ್ಕಿ ಹಿಟ್ಟನ್ನು ಹಾಕ್ಕೋಬೇಕಾಗತ್ತೆ ರೀ. ಅಂದರೆ ಒಂದು ಚಮಚ ಒಂದೂವರೆ ಚಮಚದಷ್ಟು. ಅಂದರೆ ಇದು ತುಂಬ ಅಂತಂದರೆ ಆನಿಯನ್ದಾಗೆ ಮಾಡೋದ್ರಿ. ಇವೆಲ್ಲವನ್ನು ನಾವು ಇದರೊಳಗೇನೆ ಹಾಕ್ಕೊಳ್ಳೋಣ. ಬೇಕಾದರೆ ಮೇಲೆ ನೀವು ಅಚ್ಚ ಖಾರದ ಪುಡಿ ಹಾಕ್ಕೋಬೋದು ರೀ. ಇದಕ್ಕೆ ಒಟ್ಟಿಗೆ ಸ್ವಲ್ಪ ಇದ್ರದ್ದೇ ನೀರು ಬಿಟ್ಕೊಳ್ಳುತ್ತೆ ರೀ. ತುಂಬ ನಾವು ಕಡಲೆ ಹಿಟ್ಟೂ ಇಲ್ಲ, ಅಕ್ಕಿ ಹಿಟ್ಟೂ ಇಲ್ಲ. ಇದು ಆನಿಯನ್ ಬೋಂಡ ಅಂತಂದರೆ ಬರೀ ಆನಿಯನ್ನು ಸ್ವಲ್ಪ ಇದು ಕಮ್ಮಿ ಹಾಕೊಂಡು ಕೆಸಂದ್ರೆ ಮಾಡ್ತಾಯಿದ್ದೀನಿ ರೀ. ಇವಾಗ ನೀವು ನೋಡ್ಬೋದು ರೀ, ಇದಕ್ಕೇ ನಾನು ಫಸ್ಟ್ ಇದು ನೀರು ಬಿಟ್ಕೊಳ್ಳುತ್ತೆ ಅಂತ ಹೇಳ್ಕೇಸಂದ್ರೆ ಇದು ಇದೇ ಥರನೇ ನಾನು ಇದರೊಳಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೇನೆ ರೀ. ಇವಾಗ ಸ್ವಲ್ಪ ಸ್ವಲ್ಪನೇ ನೀರು ರೀ, ಇಷ್ಟಿಷ್ಟೇ ನೋಡಿ ನೋಡಿ ಸ್ವಲ್ಪ ಮೇಲೆ ಈ ಥರನೇ ಹಾಕಿದ್ರೆ ಸಾಕು. ಅಂದರೆ ಸ್ವಲ್ಪನೇ ಇದು ನಮಗೆ ಹಿಟ್ಟು, ಅಕ್ಕಿ ಹಿಟ್ಟು ಮತ್ತು ಕಡಲೆ ಹಿಟ್ಟು ಕೋಟಿಂಗ್ ಆದರೆ ಸಾಕ್ರಿ. ತುಂಬ ಒಂದು ಟೇಸ್ಟ್ ಆಗಿರುತ್ತೆ ರೀ. ಸ್ವಲ್ಪ ಸ್ವಲ್ಪ ಇದು ನಾನು ಇವಾಗ ಎರಡನೇ ಸರ್ತಿ ನೀರನ್ನು ಹಾಕ್ತಾಯಿದ್ದೀನಿ ರೀ. ಅಂದರೆ ಇವಾಗ ಸ್ವಲ್ಪ ಬ್ಯಾಸ್ಗೆ ಟೈಮ್ನಲ್ಲಿ ನೋಡಿರಿ, ಆನಿಯನ್ ಕೆಲವೊಬ್ಬರು ರೊಟ್ಟಿ ಜೊತೆಗೆ ಮತ್ತು ಅನ್ನ ಜೊತೆಗೆ ತಿಂತಾರೆ. ಅದ್ರ ಬದಲು ಸ್ವಲ್ಪನೇ ಅಕ್ಕಿ ಹಿಟ್ಟು ಸ್ವಲ್ಪನೇ ಕಡಲೆ ಹಿಟ್ಟನ್ನು ಹಾಕಿದ್ರೆ ತುಂಬ ಒಳ್ಳೆಯ ಒಂದು ಆನಿಯನ್ ಬೋಂಡ ರೆಡಿ ಆಗುತ್ತೆ.
ತುಂಬ ಈಸಿಯಾಗಿ ಮಾಡುವಂಥದ್ದು ರೀ ನಮ್ದು. ಇದನ್ನು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದು ನೋಡ್ಬೋದು ರೀ. ತುಂಬ ನಮ್ಮದು ಹಿಟ್ಟಿಲ್ಲ, ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನು ಹಾಕ್ಕೊಂಡಿದ್ದೇನೆ. ಇವಾಗ ನಮ್ಮದು ಆಯಿಲು ಬಿಸಿ ಆಗಿದೆ ರೀ, ನೋಡ್ಬೋದು. ತುಂಬ ಬೇಗವಾಗಿ ಮಾಡುವಂಥದ್ದು ರೀ. ನಾವು ಇದು ಕಾದಿರೋದಕ್ಕೆ ನೋಡಿರಿ, ಸ್ವಲ್ಪ ಸ್ವಲ್ಪನೇ ನಾವು ಆನಿಯನ್ನು ಹಾಕೋತ ಹೋಗ್ಬೇಕ್ರಿ. ಅಂದರೆ ತುಂಬ ಟೇಸ್ಟಾಗಿ ಇರುತ್ತೆ. ಸ್ವಲ್ಪ ಕಡಿಮೆ ಒಂದು ಸಾಮಗ್ರಿಯಲ್ಲಿ ಒಂದು ಟೇಸ್ಟ್ ಆದಂಥ ಒಂದು ಆನಿಯನ್ನು ಬೋಂಡ ಅಂದರೆ ಪಕೋಡ ಅಂತ ಹೇಳ್ಕಿಸು ಅಂತಾರೆ, ಇದನ್ನು ಮಾಡ್ಬೋದು ರೀ. ಇವಾಗ ನಮ್ಮದು ಈ ಕಡೆ ನಾವು ಒಂದು ನಿಮಿಷಗಳ ಕಾಲ ಫ್ರೈ ಮಾಡಿದ್ದೇವೆ ರೀ. ಇವಾಗ ಇದನ್ನು ನೋಡಿರಿ, ನಾವು ಈ ಥರನೇ ತಿರುಗಿಸ್ಬಿಟ್ಟು ಈ ಕಡೆ ಕಲರ್ ಚೇಂಜ್ ಆಗಿದೆ ನೋಡಿರಿ, ಸ್ವಲ್ಪನೇ ಗೋಲ್ಡನ್ ಬ್ರೌನ್ ಆಗಿದೆ. ಇವಾಗ ನೋಡ್ಬೋದು ರೀ, ನಮ್ಮದು ಕಲರ್ ಗೋಲ್ಡನ್ ಬ್ರೌನ್ ಆಗಿದೆ. ನಾನು ಇವಾಗ ಇದನ್ನು ತೆಗೆದು ಇಡ್ತಾ ಇದ್ದೀನಿ, ನೋಡ್ಬೋದು ರೀ. ತುಂಬ ಒಂದು ಟೇಸ್ಟ್ ಆಗಿರುತ್ತೆ ಈ ಒಂದು ಆನಿಯನ್ ಬೋಂಡ, ಅದು ಆನಿಯನ್ ರೀ ತುಂಬ ಒಂದು ಟೇಸ್ಟ್ ಆಗಿರುತ್ತೆ ಈ ಒಂದು. ಇವಾಗ ನೋಡ್ಬೋದು ರೀ, ಇಲ್ಲಿ ಹಾಕೊಂಡು ಇಟ್ಕೋತಾ ಇದ್ದೀನಿ. ಇವಾಗ ನೋಡ್ಬೋದು ರೀ, ಇಲ್ಲಿ ನಾನು ಇನ್ನೊಂದು ರೌಂಡು ಹಾಕಿದ್ದೇನೆ. ಈಗ ನೋಡ್ಬೋದು ರೀ, ನಾನು ಇನ್ನೊಂದು ರೌಂಡ್ ಹಾಕಿದ್ದೀನಿ. ನೋಡ್ಬೋದು, ನಮ್ಮದು ಆಯಿಲು ಕಡಿಮೆ ಆಗಿಲ್ಲ, ಆದರೂ ಆಯಿಲ್ ಮಾತ್ರ ತುಂಬ ಹೋಗೋದಿಲ್ಲ, ತುಂಬ ಬೇಗನೆ ಆಗುತ್ತೆ. ಇವಾಗ ನೋಡ್ಬೋದು, ನಮ್ಮದು ಇಷ್ಟಕೊಂಡು ನಮ್ಮದು ಆನಿಯನ್ನು ಪಕೋಡ ರೆಡಿ ಆಗಿದೆ. ನೀವು ಮನೆಯಲ್ಲಿ ಒಂದ್ಸತಿ ಟ್ರೈ ಮಾಡಿ ನೋಡಿರಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿರಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.